ಡ್ರೀಮ್ ಡೀಲ್ ಗ್ರೂಪ್ ನ ಎಲ್ಲ ಗ್ರಾಹಕರಿಗೂ ನಮಸ್ಕಾರ. ಡ್ರೀಮ್ ಡೀಲ್ ಗ್ರೂಪ್ ಸೀಸನ್ ಒಂದರ ಹದಿಮೂರನೇ ಡ್ರಾ ಮಹೇಂದ್ರ ತಾರ್ ಡ್ರಾ ಏನಿತ್ತು, ಈ ಡ್ರಾ ನಡೆದಂತ ಸಂದರ್ಭದಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ನ ಕೆಲವು ಸಿಬ್ಬಂದಿಗಳು, ಸ್ಟಾಫ್ ಕಡೆಯಿಂದ ಕೆಲವು ಗೊಂದಲಗಳು, ಅವರು ಡ್ರಾ ನಡೆಸಿದಂತ ವಿಚಾರದಲ್ಲಿ ಕೆಲವು ಗೊಂದಲಗಳಿದೆ. ಯಾವುದೇ ರೀತಿಯಾದಂತಹ ತಪ್ಪು ಕಂಪನಿ ಮಾಡಿಲ್ಲ. ಅದರಿಂದಾಗಿ ಕಂಪನಿ ಇವತ್ತು ಮತ್ತೆ ರೀಡ್ರಾ ನಡೆಸಿದೆ. ಅದರ ವಿಡಿಯೋವನ್ನು ಕೂಡ ನೀವು ನೋಡಬಹುದು. ತಪ್ಪು ಮಾಡಿದ್ರೆ ಯಾರು ಕೂಡ ರೀಡ್ರಾ ನಡೆಸಲ್ಲ. ಇಲ್ಲಿವರೆಗೂ ಡ್ರೀಮ್ ಡೀಲ್ ಗ್ರೂಪ್ ಎಂಬತ್ತ ಆರು ಡ್ರಾಗಳನ್ನ ನಡೆಸಿದೆ. ನೀವು ನಮ್ಮ dream deal group YouTube channel ಅಲ್ಲಿ ಹೋಗಿ ಚೆಕ್ ಮಾಡಬಹುದು. ಎಲ್ಲ ಲೈವ್ ಸೆಕ್ಷನ್ ಅಲ್ಲೇ ಇದೆ, ಯಾವುದು ಕೂಡ ಡಿಲೀಟ್ ಮಾಡಲಿಲ್ಲ. ನೂರಾರು ಬಡವರಿಗೆ ಇಲ್ಲಿಂದ ಆ, ಉಡುಗೊರೆಗಳು ದೊರಕಿದೆ. ಮತ್ತೆ ನಾವು ಪಾರದರ್ಶಕತೆಯಿಂದ ಏನ್ ಹೇಳ್ತೇವೆ, ನಾವು ತಪ್ಪು ಮಾಡಿಲ್ಲ ಅನ್ನುವಂತ ಒಂದು ವಿಚಾರವನ್ನ ಸಾರಿ ಸಾರಿ ಹೇಳಿದ್ದೇವೆ. ಆ, ಇವತ್ತು ನಡೆದಂತ ಡ್ರಾ ಏನು ವಿನ್ ಆದಂತ ಗ್ರಾಹಕರಿಗೂ ಕೂಡ ಮಹೇಂದ್ರ ತಾರನ ಕಂಪನಿ ಕೊಡ್ತಾ ಇದೆ. ಅದೇ ರೀತಿ ಎರಡನೇ ಡ್ರಾ ಏನಿತ್ತು, ಆ, ಗ್ರಾಹಕರ ಗೊಂದಲಕ್ಕೊಳಗಾಗಿರುವ ಕಾರಣ ಅದಕ್ಕೆ ಕ್ಲಾರಿಟಿ ಕೊಡೋದಕ್ಕೋಸ್ಕರ ಮತ್ತೊಂದು ಡ್ರಾ ಅನ್ನು ಕೂಡ ಡ್ರೀಮ್ ಡೀಲ್ ಗ್ರೂಪ್ ನಡೆಸಿ ಡ್ರೀಮ್ ಡೀಲ್ ಗ್ರೂಪ್ ಎರಡನೇ ವಿನ್ನರ್ಗೂ ಕೂಡ ಈಗಾಗಲೇ ತಾರನ್ನ ಕೊಡುವುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನರು ಇದನ್ನ ಆ, ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡ್ತಾ ಇದ್ದಾರೆ. ಯಾರೇ ಬಂದರೂ ಕೂಡ ಧೈರ್ಯವಾಗಿ ಅದನ್ನ ಫೇಸ್ ಮಾಡುವಂತಹ ಒಂದು ದೃಢ ನಿರ್ಧಾರವನ್ನ ಕಂಪನಿ ತೆಗೆದುಕೊಂಡಿದೆ. ಇಲ್ಲಿವರೆಗೂ ನಡೆಸಿದಂತ ಎಂಬತ್ತಾರು ಡ್ರಾಗಳಲ್ಲಿ ಎಲ್ಲಿಯಾದ್ರೂ ನಿಮಗೆ ಒಂದು ಆ, ಎಲ್ಲಿಯಾದ್ರೂ ಒಂದು ಆ, ಪಾರದರ್ಶಕತೆ ಅಥವಾ ಏನಾದ್ರೂ ಗೊಂದಲ ಇದ್ರೆ, ನಿಮಗೆ ಏನಾದ್ರೂ ಅನುಮಾನ ಇದ್ರೆ ನೀವು ಹೇಳ್ಬೋದು. ಮತ್ತೆ ರೀಡ್ರಾ ನಡೆಸಲಿಕ್ಕೂ ಕೂಡ ನಾವು ತಯಾರಾಗಿದ್ದೇವೆ. ಯಾವುದೇ ಗ್ರಾಹಕರಿಗೆ ಗೊಂದಲ ಇದ್ರೆ ಡೈರೆಕ್ಟ್ ಆಗಿ ಅವರು ನಮ್ಮನ್ನ ಮೀಟ್ ಆಗ್ಬೋದು, ನಮ್ಮ ಆಫೀಸಿಗೆ ಬರ್ಬೋದು ಅಥವಾ ನಮ್ಮನ್ನ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಅವರ ಅವರಿಗೆ ಅವರ ಸಂಪರ್ಕಕ್ಕೆ ಅಥವಾ ಅವರ ಸಹಕಾರಕ್ಕೆ ಡ್ರೀಮ್ ಡೀಲ್ ಗ್ರೂಪ್ ಯಾವತ್ತೂ ಕೂಡ ರೆಡಿಯಾಗಿರುತ್ತೆ ಅನ್ನುವಂಥ ಒಂದು ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.